ಗೋವಳರು ಮಾನಯುತರಲ್ಲಿ ವನವಾಸಿರಲು ನೀವಿಂದು ವನಾಗಸುವುದೀಗ ಸಾವರಿಸುವರೊಡನೆ ಬಂದು ಗೆದ್ದಿರಿ ಎಂದು ಸೇವಪಿದ ಭೀಮರೋಣ.
ಓ ಭೀಮಾರ್ಜುನರೇ, ಗೋವಳರು ಮಾನಯುತರಲ್ಲ.
ಹ್ಮ್ ಹಾ
ನೀವೀಗ ಬಂದದ್ದು ಗೋಪಾಲಕನ ಜೊತೆಯಲ್ಲಿ.
ಹ್ಮ್ ಹ್ಮ್ ಮತ್ತೆ ಹ್ಮ್
ಆ ಕೃಷ್ಣ ಅವ ಮಾನ ಮರ್ಯಾದೆ ಇದ್ದವ ಅಲ್ಲ. ಅಯ್ಯೋ, ಗೋವಳರು ಮಾನಯುತರಲ್ಲವರ ಮಾತಿರಲಿ, ನೀವು ರಾಜಕುಮಾರರು, ನೀವು ನಿಮ್ಮಂಥವರು ನಿಮ್ಮ ಪ್ರತಿಭಾ ಸಂಪನ್ನತೆಯನ್ನು ಪ್ರಕಟಪಡಿಸಬೇಕು ಅಂತ ಆದರೆ ಪ್ರಭಾವಿಗಳ ಜೊತೆಯಲ್ಲಿರಬೇಕು.
ಹ್ಮ್ ಹಾ ಹಾ ಹ್ಮ್
ಲೋಕಮುಖದಲ್ಲಿ ಪ್ರಭಾವಿಯಿಂದಲೇ ಪ್ರಖ್ಯಾತಿಯನ್ನು ಪಡೆದವ ಮಾಗಧ.
ಹಾ ಹೌದು.
ಹಾಗಾಗಿ ಅವನ ಬಿಡ್ಬೇ ಅವನನ್ನು ಬಿಟ್ಟುಬಿಡಿ.
ಹ್ಮ್ ಹ್ಮ್ ಯಾಕೆ?
ಯಾಕೆ ಗೊತ್ತಾ? ಒಂದು ಇದೆ ಹಾ ಒಂದು ಮಾತಿದೆ, ಆಯುಷ್ಯ ತೀರಿದವನ ಜೊತೆಯಲ್ಲಿ ನದಿ ದಾಟುವುದಕ್ಕೆ ಮುಂದಾದರೆ ಆಯುಷ್ಯ ಗಟ್ಟಿ ಇದ್ದವನಿಗೂ ಎಂತ ಆಯ್ತಾ?
ಹ್ಮ್ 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 ಎಂತ ಇಲ್ಲ
ಮತ್ತೆ ನಗೆ ಆಡ್ತಾ ಇದೆಯಲ್ಲ.
ಇಲ್ಲ.
ನೋಡು, ಅವ್ನು ಕೇಳುವುದೇ ಹಾಗೆ,
ಹಾ
ನೀನು ಕಿವಿಯಲ್ಲಿ ಕೇಳುವುದಾ ಬಾಯಲ್ಲಿ ಕೇಳುವುದಾ?
ಕಿವಿಯೇ ಕೇಳುವುದು.
ಬಾಯಲ್ಲಿ ಬಿಡುದು,
ಬಾಯಲ್ಲೂ ಬಿಡ್ತೀಯ
ಇಲ್ಲಪ್ಪ.
ಅಲ್ಲ, ಬಾಯಲ್ಲೂ ಬಿಡ್ತೀಯ.
ಹ್ಮ್
ಬಾಯಲ್ಲೇ.
ಹಾಗಾಗಿ ಅವನ ಸಹವಾಸ ಬೇಡ.
ಬನ್ನಿ ನಮ್ಮ ಜೊತೆಗೆ.
ಬಯತಾರಾದವರುಗಳು ಹೋದೆ ಬಯತಾರಾದವರು ಬಯತಾರಾದವರುಗಳ ಉಪದ ಬುದ್ಧಿ ಕನಬಲವಿರಲು ತೋರಿಸುವುದೀಗ ತಡೆದಾಕ್ಷ ಗೋವಳನೆ ನೀನೇ ತಾನೆ ಫಲಗುಣ
ಎಲ್ಲವೋ ಮಾಗದ ಕೃಷ್ಣನ ಕುರಿತಾಗಿ ಅಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದಿ.
ಹ್ಮ್ ಹ್ಮ್
ಕೃಷ್ಣ ಏನು ಎತ್ತ ಹೇಗೆ ಎನ್ನುವುದು ನಿನಗಿಂತಲೂ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್ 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 ಹ್ಮ್
ನಾವು ಕ್ಷತ್ರಿಯರು, ಹೋರಾಟಕ್ಕಾಗಿ ಬಂದವರು. ನಿನ್ನಲ್ಲಿ ಸಾಮರ್ಥ್ಯ ಉಂಟು ಅಂತಾದ್ರೆ ಹೋರಾಟ ಮಾಡು.
ಅಲ್ಲ, ಹೋರಾಟ ಮಾಡುವ ಈಗ ಕೃಷ್ಣನ ಬಗ್ಗೆ ಹೇಳಿದ್ರೆ ನಿನಗೆ ಯಾಕೆ ಅಷ್ಟೆಲ್ಲ ಸಿಟ್ಟು?
ಕೃಷ್ಣ ನಮಗೆ ದೇವ ದೇವೋತ್ತಮ.
ಆಗಲಿ,
ಅವರು ಆತ ನಮಗೆ ದೇವನೂ ಹೌದು, ಭಾವನೂ ಹೌದು.
ನಿನ್ನ ದೇವರು ಅಂತಾದ್ರೆ ನಾನು ದೇವರು ಅಂತ ಒಪ್ಕೊಳ್ಬೇಕು ಅಂತುಂಟ?
ನೀನು ಒಪ್ಪಿಕೊಳ್ಬೇಕಾಗ ಇಲ್ಲ.
ನಮ್ಮ ನೆಲದಲ್ಲಿ ನನ್ನ ಅಭಿಪ್ರಾಯ ಹೇಳ್ಕೊಳ್ಳಿಕ್ಕೆ ಏನು ಹರಿಯುವ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯ ಬೇಕಾ?
ಹ್ಮ್ ಬೇಕು ನಿನಗೆ.
ಯಾರಿಗೆ?
ನಿನಗೆ ಆತ ನಮಗೆ ದೇವರಲ್ವಾ?
ಯಾಕೆ? ನಿಮ್ಮ ದೇವರಾದ್ರೆ ನಿಮ್ಮ ಅಡ್ಡಿಲ್ಲಪ್ಪ, ನಿಮ್ಮ ದೇವರಾದ್ರೆ ನಿಮ್ಮ ದೇವ್ರ ಕೋಣೆಯಲ್ಲಿ ಇಟ್ಕೊಂಡು ಪೂಜೆ ಮಾಡು.
ನಮಗೆ ಮಾತ್ರ ಅಂತ ಅಲ್ಲ.
ನಮ್ಮನೆ ಅಂಗಳದಲ್ಲಿ ನಿನ್ನ ದೇವರು ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬಿಡುವುದಿಲ್ಲ.
ನೀ ಕೇಳಿದ್ದ ಕೇಳಿದ್ ನಾನು ಸುಮ್ಮನೆ ಇದ್ದೆಷ್ಟೊತ್ತು ನನಗೆ ಮಾತೆ ಕರೆದವ ನೀನೇ ಹೇಳು ಅವನಿಗೆ.
ಹೇಳು, ಅವ್ ಹೇಳ್ಕೊಟ್ಟದ್ದಾದ್ರೂ ಹೇಳು ಸಾಯಿ.
ಹಾ ಅದೇ ನೀನೇ ಮಾತಿಗೆ ಕರೆದಿದ್ದು ಎನ್ನುವುದಾಗಿ.
ನಾನು ಕರೆದದ್ದು ಯಾವುದಕ್ಕೆ?
ಯಾವುದಕ್ಕೆ?
ನಿಮ್ಮ ಅಣ್ಣ ಧರ್ಮರಾಯನ ಮೇಲೆ ನಮಗೊಂದು ಅಪರಿಮಿತವಾದಂಥ ಅವ್ಯಕ್ತವಾದ ಅಭಿಮಾನ ಉಂಟು.
ಹ್ಮ್ ಹಾ ಹಾ
ಅವ ಸಂಭಾವಿತ ಒಳ್ಳೆಯವ, ಒಳ್ಳೆ ಅಣ್ಣನಿಗೆ ತಮ್ಮಂದಿರು ನೀವು.
ಹಾ ಹಾ
ಯಾವಾಗಲೂ ಒಳ್ಳೆಯವರ ಒಡನಾಟ, ಒಳ್ಳೆಯವರ ಸಹವಾಸ ಎನ್ನುವುದು ನಮ್ಮ ವ್ಯಕ್ತಿತ್ವ ವಿಕಸನ ಆಗುವುದಕ್ಕೆ ಸಾಧ್ಯ.
ಹ್ಮ್
ಹಾಗಾಗಿ ನೀವೆಲ್ಲ ನಮ್ಮಂತ ಒಳ್ಳೆಯವ್ರ ಜೊತೆಗಿರ್ಬೇಕು ಬಿಟ್ರೆ ತೆಗೆದಾಕ್ದವ್ರ ಜೊತೆ ಇರಬಾರ್ದು ಅಂತ ಹೇಳಿದ್ ನಾನು.
ಆತ ನಮಗೆ ನಾ ಮೊದಲೇ ಹೇಳಿದೆ.
ಅವ ಅವ ಬೆಂಕಿ, ಅವ ಅವ
ಆತ ಈಗಾಗಲೇ ಆತನನ್ನ ಪೂಜನೀಯ ಸ್ಥಾನದಲ್ಲಿ ನೋಡ್ತಾರೆ. ಕಾರಣ ಯಾಕೆ?
ಯಾ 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 ನಾ ನೋಡ್ಲಿಲ್ವಲ್ಲ.
ನೀನ್ ನೋಡುವುದು ಬೇಕಾಗಿಲ್ಲ, ನಾವು ನೋಡ್ತೇವಲ್ಲ.
ಇದು ಈ ಪಟ್ಟಣ ಯಾವುದಿದು?
ಇದು ನಿಂದು ಗಿರಿವ್ರಜ ಪಟ್ಟಣ, ಇದು ನಿಂದೇ ನಗರ ಅಂತ ಭಾವಿಸ್ತಿರ್ತೇನೆ.
ಆದ್ರಿಂದ ನನ್ನ ನಗರದಲ್ಲಿ ನಾನು ಹೇಳಿದ ಹಾಗೆ ಇಷ್ಟು ವರ್ಷ ನಡೆದಿದೆ, ಇವತ್ತು ನೀವು ಬಂದ ಕ್ಷಣ ಏನು ಬದಲಾಗಿ ಹೋಗ್ಬೇಕಾ?
ಬದಲಾಗಬೇಕು ಅಂತ ಇಲ್ಲ. ಹಾಗಾದ್ರೆ ನಾನೇ ಹೇಳ್ತೇನೆ ನಿನಗೆ, ಅದೇ ಕೃಷ್ಣನ ಪಕ್ಷದಲ್ಲಿ ನೀನು ಬಾ, ನಿನಗೊಂದು ಒಳ್ಳೆ ಅವಕಾಶ ನಾನು ಕೊಡ್ತೇನೆ.
ಏನು ನನಗೆ ಅಗತ್ಯ ಇಲ್ಲ.
ಹಾ
ಎಂಬತ್ತೇಳು ಮಂದಿ ಅರಸು ಮಕ್ಕಳನ್ನ ಕಾರಾಗೃಹದಲ್ಲಿರಿಸಿ ನೂರರ ಸಂಖ್ಯೆಯ ಕುರಿತಾಗಿ ನಿರೀಕ್ಷೆಯಲ್ಲಿರುವ ನನಗೆ ಈ ಕೃಷ್ಣನನ್ನು ಹಿಡ್ಕೊಂಡಲ್ಲ, ಅವ್ ಅವನ್ ಅವನ ಹೆಸರಿನಲ್ಲಿ ನಾವು ಮೇಲೆ ಬಂದದ್ದಲ್ಲ.
ಹಾ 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 ಎಂಬತ್ತೇಳು ಮಂದಿ ಯಾರ?
ನೀವು ನೀವು ಪಾಂಡವರು ಹೇಗೆ ಕೇಳಿದ್ರೆ ಆ ಕೃಷ್ಣ ಕೊಟ್ಟ, ನೀವು ಮಾಡಿದ್ರಿ.
ಹಾ ಹ್ಮ್ ಹಾ ಏನೇ ಇರಲಿ, ಆತನ
ಮತ್ತೆ ನಿಮ್ಮ ಸ್ವಂತಿಕೆ ಅಂತದ್ದುಂಟು, ಏ ಏನೇ ಇರಲಿ ಅಲ್ಲ, ಸ್ವಂತದ್ದು ಕೃಷ್ಣ ಅನುಗ್ರಹ ಇಲ್ಲದೆ ನೀವೇನು ಮಾಡಿದ್ದೀರಿ?
ಕೃಷ್ಣನೇ ಹೇಳಿದ್ದಾನೆ, ಮಮ್ಮ ಪ್ರಾಣ ಹಿ ಪಾಂಡವಾಹ ಎನ್ನುವುದಾಗಿ.
ಏನಂತ? ಬೇಡ, ಅವನೇ ಮಾತಾಡೋದು. ಹಾ,
ಮಮ್ಮ ಪ್ರಾಣ ಹಿ ಪಾಂಡವ ಎನ್ನುವ ಹಾಗೆ, ಮಮ್ಮ ಪ್ರಾಣ ಹಿ ಪಾಂಡವಾಹ, ಪ್ರಾಣ ಹಿ ಪಾಂಡವಾಹ, ನನ್ನ ಪ್ರಾ ಪ್ರಾಣವೇ ಪಾಂಡವರು ಎನ್ನುವುದಾಗಿ ಹೇಳಿದ್ದಾನೆ.
ಎಂತದ್ದು ಮಮ್ಮ ಯಾರಲ್ಲಿ ಹೇಳಿದ್ದು?
ನನ್ನ ತಾಯಿಯಲ್ಲಿ ಹೇಳಿದ್ದಾನೆ.
ಆಚೆ. ಹಾ ಹಾ,
ಹಾ, ನನ್ನ ತಾಯಿಯಲ್ಲಿ ಹೇಳಿದ್ದಾನೆ.
ಅವನ ಅವನಿಗೆ ಬಾಯಿ ತುರ್ಕೆ, ಸುಮ್ಮನೆ ನಿಲ್ಲುವುದು ಸುಮ್ಮನೆ ಇರುವುದು.
ಹಾ, ಹಾಗೆ ಪಕ್ಷ ಅಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ, ಐಕ್ಯತೆ, ಭಾವೈಕ್ಯತೆ, ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ತಿಳಿದುಕೊಂಡವರು ನಾವು.
ಹ ನನಗದೇ ಆಶ್ಚರ್ಯ ಆಗುವುದು.
ಏನು?
ಈ ಭಾವೈಕ್ಯತೆ, ನಾವೆಲ್ಲ ಒಂದೇ ಎನ್ನುವ ಒಂದು ಭಾವನೆ ಇಲ್ಲದೆ ಇದ್ರೆ ಇವತ್ತು ನಿನಗಿಲ್ಲಿ ಜಾಗ ಇತ್ತ ಏ ಅಂತ ನೀನು ಅಲ್ಲಿರ್ಬೇಕಿತ್ತು.
ಹಾ, ಎಂತ ಎಂತ ಎಲ್ಲಿ?
ನರನಿಂದ ವಾಕ್ಯವನ್ನು
ಕೇಳುತ್ತೇನೆ. ನರರಿಂದ ವಾಕ್ಯವನ್ನು ಕೇಳುತ್ತಾಗ ಹೋದಿರವ ತನೆಯ ಗಣಿಗೆ ಸತ್ಯರಾಮನಿಗೆ
ಅವನ ಅಣ್ಣ ಬಲರಾಮನನ್ನ ಗೆಲ್ಲಿದ ನನಗೆ ಇವ ಯಾವ ಲೆಕ್ಕ ಕೇಳ್ತೇನೆ?
ಹ್ಮ್.
ಮಲಗಿದ.